ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮೆಲ್ಲರ ಮುಂದೆ ತಂದಿರೋ ವಿಡಿಯೋ ಏನಂದರೆ, ನೆಲ ಗುಲಾಬಿ, ಟೇಬಲ್ ರೋಸ್, ಫಾರ್ಚುಲಕ ಅಂತ ಕರೆಯುವಂತಹ ಸುಂದರವಾದ ಹೂಗಳ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಏನಂದರೆ ತುಂಬ ಈಸಿಯಾಗಿ ಬೆಳಿಬೋದು. ಒಂದು ಚಿಕ್ಕ ಕಟಿಂಗ್ ಕೂಡ ನೆಟ್ಟರೂ ತುಂಬ ಈಸಿಯಾಗಿ ಬೆಳೆಯುತ್ತೆ ಮತ್ತು ನೋಡಲು ಅಷ್ಟೇ ಆಕರ್ಷಕ ಬಣ್ಣಗಳಲ್ಲಿ ಕೂಡ ಸಿಗುತ್ತೆ. ಹಾಗೆ ಗಾರ್ಡನಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಮೇಂಟೆನೆನ್ಸ್ ಮಾಡಲಿಕ್ಕೆ ಆಗದಿದ್ದಂತಹ ಕೆಲವರು ಇರ್ತಾರೆ. ಅಂಥವರು ತುಂಬ ಈಸಿಯಾಗಿ ಗಾರ್ಡನಿಂಗ್ ಮೇಂಟೈನ್ ಮಾಡ್ಬೋದು ಈ ಗಿಡಗಳನ್ನ ನೆಡೋದ್ರಿಂದ. ಹಾಗೆ ಮನೆ ಮುಂದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಪುಟ್ಟ ಪುಟ್ಟಗಿರೋ ರೋಸ್ ಥರ ಇರುತ್ತೆ ಈ ಹೂಗಳು, ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಈ ಹೂಗಳಂದರೆ ತುಂಬಾ ಇಷ್ಟ. ಹಾಗೆ ಈ ಹೂಗಳನ್ನು ತುಂಬ ಜಾಸ್ತಿಯಾಗಿ ಒಂದೇ ಒಂದು ಚಿಕ್ಕ ಕಟಿಂಗಿಂದ ಜಾಸ್ತಿಯಾಗಿ ಬೆಳೆಸ್ಬೋದು. ಈ ಹೂವಿನಲ್ಲಿ ಸಿಂಗಲ್ ಪೆಟಲ್ ಹಾಗೆ ಡಬಲ್ ಪೆಟಲ್ ಹೀಗೆ ಹಲವಾರು ಬಣ್ಣಗಳಲ್ಲಿ ಕಾಣ ಸಿಗುತ್ತವೆ. ಹಾಗೆ ಈ ಹೂಗಳನ್ನು ಮಳೆಗಾಲದಲ್ಲಿ ಸ್ವಲ್ಪ ಜೋಪಾನ ಮಾಡಿದ್ರೆ ಮತ್ತು ಮತ್ತು ಮಿನಿ ಬಗ್ಸ್ಗಳಿಂದ ಕಾಪಾಡಿಕೊಂಡ್ರೆ ಮತ್ತು ಯಾವುದೇ ರೋಗಗಳು ಇದಕ್ಕೆ ಬರೋದಿಲ್ಲ. ಹೀಗಾಗಿ ಈಸಿಯಾಗಿ ತುಂಬಾ ಚೆನ್ನಾಗಿ ಬೆಳೆಸ್ಬೋದಂತಹ ಗಿಡ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you.